ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ Massey Ferguson 6028 Max Pro, Massey Ferguson 5225 DI, Massey Ferguson 5118 ಟ್ರ್ಯಾಕ್ಟರ್ಗಳ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ನಮಸ್ತೆ ಸರ.
ನಮಸ್ತೆ.
ಸರ್, ಶೋರೂಮ್ ಎಲ್ಲಿ ಬರತ್ರಿ ಇದು?
ಇದು ಅಥಣಿಯಲ್ಲಿ ಬರುತ್ತೆ, ಜತ್ ರೋಡ್, ಅಬ್ಯಾಳ ಕ್ರಾಸ್ ಹತ್ರ.
ಹಾ ಹಾ ರೀ.
Shri Kadasideshwara Enterprise, Massey Ferguson dealer ನಾವು. ಇದು 2018ರಲ್ಲಿ ಸ್ಟಾರ್ಟ್ ಆಗಿದ್ದು.
2000.
8 ವರ್ಷ ಆಯ್ತು ಸ್ಟಾರ್ಟ್ ಆಗಿ. ಇದೆ MF 6028 Max Pro. ಇದೆ 29 HP range ಬರ್ತದ. Four wheel drive, power steering, oil brake. ಆಮೇಲೆ ಇದರಲ್ಲಿ ಹೈಲೋ ಮೀಡಿಯಂ ಗೇರ್ ಬಾಕ್ಸ್ ಬರ್ತದ. ಹೈಲೋ ಮೀಡಿಯಂ ಗೇರ್ ಬಾಕ್ಸ್ ಬರ್ತದ. ಮೊದಲು ಹೈಲೋ ಅಷ್ಟೇ ಇತ್ತು, ಈಗ ಹೈಲೋ ಮೀಡಿಯಂ ಗೇರ್ ಬಾಕ್ಸ್ ಬರ್ತದ. ಎರಡು PTO ಬರ್ತದ. ಒಂದ್ 540, ಒಂದು 1000 RPM ಬರ್ತದ. ದ್ರಾಕ್ಷಿ ಒಳಗೆ ಸ್ಪ್ರೇ ಹೊಡ್ಯಾಕದು ಚೆನ್ನಾಗಿದೆ ಇದು. ಇದು MRF tyre ಬರ್ತಾವ, 8 3 20 ಟೈರ್ ಬರ್ತಾವ. ಇದ್ರದ ಹೈಡ್ರೋಲಿಕ್ ಕೆಪಾಸಿಟಿ ಬಂದ್ಬಿಟ್ಟು 1 ಟನ್ ಅದ. ನೀವು ಭಾರ ಎತ್ತು ಕೆಪಾಸಿಟಿ ಬಂದ್ಬಿಟ್ಟು 1 ಟನ್ ಅದ.
1 ಟನ್.
ಆಮೇಲೆ ಮೊದ್ಲ ನಮ್ ಗಾಡಿ ಒಳಗಿದೆ, 28ರ ಗಾಡಿ ಒಳಗ ಹೈಡ್ರೋಲಿಕ್ ಸೆನ್ಸಿಂಗ್ ಇರ್ಲಿಲ್ಲ. ಈಗೆಲ್ಲ ರೈತರಿಗೆ, ಮೊದ್ಲಿನ ತಗೊಂಡವರಿಗೆಲ್ಲ ಹೈಡ್ರೋಲಿಕ್ ಸೆನ್ಸಿಂಗ್ ಇರ್ಲಿಲ್ಲ ಅಂತ ತಕರಾರು ಇತ್ತು. ಈಗ ಹೈಡ್ರೋಲಿಕ್ ಸೆನ್ಸಿಂಗ್ ಕೊಟ್ಟಾರ. ಆಮೇಲೆ ಸ್ಪೂಲ್ ವಾಲ್ ಕಿಟ್ ಕೊಟ್ಟಾರ. ಇದು ಯಾವ ಗಾಡಿ ಒಳಗೂ ಸಿಗಲ್ಲ ನಿಮ್ಗೆ ಸ್ಪೂಲ್ ವಾಲ್ ಕಿಟ್. ಮಲ್ಟಿ, ಇದು ಪಲ್ಟಿ ನೇಗಲ್ ಕಿಟ್ ಅಂತೀವಿ ಇದನ್ನ. ಡಂಪಿಂಗ್ ಜೋಡಿಸ್ಬೋದು, ನೇಗಲ್ಕ್ಕೂ ಜೋಡಿಸ್ಬೋದು. ಆಮೇಲೆ ಹಿಚ್ ಕೊಟ್ಟಾನ ನೀವು, ಬ್ಲೋವರ್ ಹಿಚ್ ಕೊಟ್ಟಾನ ಸ್ಪ್ರೇಯರ್ಕ. ಆಮೇಲೆ ಎರಡು ಕಡೆ ಸೆಟ್ಟಿಂಗ್ ಬಾರ್ಗಳು ಕೊಟ್ಟಾನ. ಮೊದ್ಲೆಲ್ಲ ಸೆಟ್ಟಿಂಗ್ ಬಾರ್ಗಳು ಒಂದ ಕಡೆ ಇತ್ತು, ಎಲ್ಲ ಎರಡು ಸೆಟ್ಟಿಂಗ್ ಬಾರ್ ಕೊಟ್ಟಾನ. ಆಮೇಲೆ ಇದನ್ನ ಒಳಗ ಹೊರಗ ಮಾಡ್ಕೋಬಹುದು ನಿಮಗೆ. 3 ಫೂಟು ಗಾಡಿ ಮಾಡ್ಕೋಬಹುದು ಇದನ್ನ. ಇದ 3.5 ಬರ್ತದೆ ಈಗ. 25 ಲೀಟರ್ ಡೀಸೆಲ್ ಟಾಕಿ ಇದೆ. 25 ಲೀಟರ್ ಫೈಬರ್ ಡೀಸೆಲ್ ಟಾಕಿ ಇದೆ. ಹೈಡ್ರೋಲಿಕ್ ಲಿವರ್ ಇದು, ಪಲ್ಟಿ ನೇಗಲ್ ಲಿವರ್ ಇದು. ಪಲ್ಟಿ ನೇಗಲ್ ಲಿವರ್, ಪಲ್ಟಿ ಒಗ್ಯಾಕ ಅಥವಾ ಡಂಪಿಂಗ್ ಎಬ್ಸಾಕ ಲಿವರ್. ಆಮೇಲೆ ಟ್ರಾನ್ಸ್ಪೋರ್ಟ್ ಲಾಕ್ ಕೊಟ್ಟಾನ. ಈ ಟ್ರಾನ್ಸ್ಪೋರ್ಟ್ ಲಾಕ್ ಯಾವ ಗಾಡಿಗೆ ಇರಂಗಿಲ್ಲ ಇದು. ಈ ಟ್ರಾನ್ಸ್ಪೋರ್ಟ್ ಲಾಕ್ ಯಾವ ಗಾಡಿಗೆ ಇರಂಗಿಲ್ಲ ಇದು. ನೀವು ರೋಡ್ ಮ್ಯಾಗ ನೀವು ಲಿಫ್ಟ್ ಮಾಡ್ಕೊಂಡ್ ಏನ್ ರೋಟಾವೇಟರ್ ಐತಿರಲ್ಲ, ಲಾಕ್ ಮಾಡಿದ್ರೆ ರೋಟಾವೇಟರ್ ತೆಳಗ್ ಇಳಿಯಂಗಿಲ್ಲ. ಸೊ ಇದು ಫೋರ್ ವೀಲ್ ಆಪ್ಷನ್. ಆಮೇಲೆ ಪುಷ್ ಪೆಡಲ್ ಕೊಟ್ಟಾನ. ಫೋರ್ ವೀಲ್ ಡ್ರೈವ್ ಇದೆ. ಫುಲ್ ಎಕ್ಸೆಲ್, ನಮ್ದು ನಾರ್ಮಲ್ ಎಕ್ಸೆಲ್ ಇಲ್ಲ, ಇದು ಫುಲ್ ಡ್ರೈವ್ ಎಕ್ಸೆಲ್ ಅದ, ಚೆನ್ನಾಗಿದೆ. ಆಮೇಲೆ ಕ್ವಾಡ ಲೈಟ್, ಆಮೇಲೆ ಇದು ನಮ್ದು ಪ್ರೊಜೆಕ್ಟರ್ ಲೈಟ್. ಇದು ದ್ರಾಕ್ಷಿ ಒಳಗ ಸ್ಪ್ರೇಯರ್ಕ ಚೆನ್ನಾಗಿದೆ ಗಾಡಿ. ಆಮೇಲೆ ಬಿತ್ತಾಕ, ಕಬ್ಬಿನ ಒಳಗ 3 ಫೂಟ್ ಸಾಲ್ನ್ಯಾಗ ಚೆನ್ನಾಗಿದೆ ಗಾಡಿ. ಇದ್ರದ ಎವರೇಜ್ ಬಂದ್ಬಿಟ್ಟು 1.5 ಲೀಟರ್ ಅದ ತಾಸಿಗೆ.
1.5 ಲೀಟರ್.
ತಾಸಿಗೆ 1.5 ಲೀಟರ್ ಎವರೇಜ್ ಅದ.
ಇದು MF 5225 DI ಅಂತ ಹೇಳಿ. ನಿಮ್ಗೆ ಪವರ್ ಸ್ಟೇರಿಂಗ್ ಸಿಗತ್ತ, ಆಯಿಲ್ ಬ್ರೇಕ್ ಸಿಗತ್ತ. ಆಮೇಲೆ ಇದಕ್ಕ ಸೈಡ್ ಶಿಫ್ಟ್ ಗೇರ್ ಬಾಕ್ಸ್ ಬರ್ತದ. ಫಾರ್ವರ್ಡ್ ನಾಲ್ಕ, ರಿವರ್ಸ್ ಎರಡ, 8-2 ಗೇರ್ ಬಾಕ್ಸ್ ಬರ್ತದ. ಆಮೇಲೆ ಇದಕ್ಕ 8 3 20 ಟೈರ್ ಬರ್ತಾವ. ಇದು ಮಲ್ಟಿ ಟ್ರ್ಯಾಕ್ ಅಂತೀವಿ. ಇದನ್ನ 42 ಇಂಚದಿಂದ, ಸಾರಿ, 32 ಇಂಚದಿಂದ 44 ಇಂಚ್ ವರೆಗೂ ನೀವು ವೈಡ್ ಮಾಡ್ಕೋಬಹುದು, ಅಗಲ ಮಾಡ್ಕೋಬಹುದು ಟೈರ್ನ.
ವೈಡ್.
ಇದ್ರದ ಹೈಡ್ರೋಲಿಕ್ ಕೆಪಾಸಿಟಿ ಬಂದ್ಬಿಟ್ಟ 1000 ಕೆಜಿ ಐತೆ. 1000 KG lifting capacity ಐತೆ.
1000 KG.
ಇದಕ್ಕೂ ಹೈಡ್ರೋಲಿಕ್ ಸೆನ್ಸಿಂಗ್ ಅದ. ಇದನ್ನ ನೀವು ಟೈರ್ ಮಲ್ಟಿ ಟ್ರ್ಯಾಕ್ ಮಾಡ್ಕೋಬಹುದು, ಹೊರಗ ಒಳಗನು ಮಾಡ್ಕೋಬಹುದು. ಆಮೇಲೆ ಇದ್ರ PTO ಬಂದ್ಬಿಟ್ಟ 540, 540 E ಅಂತ ಬರ್ತದೆ, ಎಕಾನಮಿ ಅಂತ ಬರ್ತದೆ. ಎರಡು PTO ಬರ್ತದ. ಇದ್ರ PTO HP ಬಂದ್ಬಿಟ್ಟ 20 HP ಬರ್ತದ. High low medium gear box ಬರ್ತದ. Power steering, two wheel drive ಬರ್ತದೆ. ಫೋರ್ ವೀಲ್ ಬರಲ್ಲ ಇದರಲ್ಲಿ, ಟೂ ವೀಲ್ ಡ್ರೈವ್ ಬರ್ತದ. ಇದು ದ್ರಾಕ್ಷಿ ಒಳಗ, ಆಮೇಲೆ ನಿಮ್ಗ ಹತ್ತಿ ಒಳಗ, ದಾಳಿಂಬೆ ಒಳಗ ಗಾಡಿ ಚಲೋ ಅದ. ಎವರೇಜ್ ಇದ್ರದ ಮೈಲೇಜ್ ಬಂದ್ಬಿಟ್ಟ 1.5 ಲೀಟರ್ ಅದ. ತಾಸಿಗೆ 1.5 ಲೀಟರ್ ಮೈಲೇಜ್.
ಗಂಟೆಗೆ 1.5 ಲೀಟರ್.
1.5 ಲೀಟರ್ ಒಳಗ್ ಮೈಲೇಜ್. ಇದು ಬಂದ್ಬಿಟ್ಟು 5118 four wheel drive ಮತ್ತೆ ಟೂ ವೀಲ್ ಡ್ರೈವ್ ಒಳಗೆ ಸಿಗತ್ತೆ. 20 HP range ಅದ.
ಹಾಂ ಹಾಂ sir.
20 HP range, air cooled engine ಬರುತ್ತೆ.
ಹಾಂ.
Simpson super torque air cooled engine ಬರುತ್ತೆ. ಇದು ಆಕ್ಚುಲಿ ಫೋರ್ ವೀಲ್ ಡ್ರೈವ್ ಇದು.
ಹಾಂ ಹಾಂ ಸರ್.
ಆಯಿಲ್ ಬ್ರೇಕ್. ಆಮೇಲೆ ಇದು ನಿಮ್ಗೆ ದ್ರಾಕ್ಷಿ ಒಳಗ, ಹತ್ತಿ ಒಳಗ ಕಾಂಪ್ಯಾಕ್ಟ್ 3 ಫೂಟ್ ಬರ್ತದ ಗಾಡಿ. ಇದ್ರದ ಹೈಡ್ರೋಲಿಕ್ ಕೆಪಾಸಿಟಿ ಬಂದ್ಬಿಟ್ಟು 750 ಕೆಜಿ ಅದ.
750.
ಹೈಡ್ರೋಲಿಕ್ ಕೆಪಾಸಿಟಿ ಬಂದ 750 ಕೆಜಿ ಅದ. ಆಮೇಲೆ ಸೆನ್ಸಿಂಗ್ ಅದ, ಹೈಡ್ರೋಲಿಕ್ ಸೆನ್ಸಿಂಗ್ ಅದ. ಆಮೇಲೆ MRF tyre ಬರ್ತಾವ. 8 18 MRF tyre ಬರ್ತಾವ. ಮತ್ ಹೊರಗೂ ಮಾಡ್ಕೊಳಕ್ ಬರ್ತದ ಟೈರ್ನ, ಅಗಲ ಮಾಡ್ಕೊಳಕ್ ಬರ್ತದ.
ಹಾಂ.
ಈಗ 3 ಫೂಟ್ ಅದ, ಮೂರುವರೆನೂ ಆಗತ್ತ. ಆಮೇಲೆ ಫಾರ್ವರ್ಡ್ ನಾಲ್ಕು ಗೇರ್, ನಾಲ್ಕು ಗೇರ್ ಫಾರ್ವರ್ಡ್. ಎಲ್ಲದಕ್ಕೂ ಮೂರ್ ಬರ್ತಾವ, ಇದಕ್ಕೆ ನಾಲ್ಕು ಗೇರ್ ಫಾರ್ವರ್ಡ್ ಬರ್ತದ. ಆಮೇಲೆ PTO ಬಂದ್ಬಿಟ್ಟೆ ಇದಕ್ಕ 540 ಮತ್ತ 750, ಎರಡು PTO speed ಬರ್ತದ. PTO speed ಎರಡು ಬರ್ತದ.
ಹಾಂ ಸರ್.
ಒಂದ್ 540, ಒಂದ್ 750. Side shift gear box, side shift gear box ಬರ್ತದ. ಸೆಂಟರ್ ಬರಂಗಿಲ್ಲ, ಸೈಡ್ ಶಿಫ್ಟ್ ಬರ್ತದ. ಮೈಲೇಜ್ ಒಂದ್ ತಾಸಿಗೆ 1 ಲೀಟರ್ ಒಳಗ, ಒಂದ್ ಲೀಟರ್ ಒಳಗ, ಒಂದ್ ತಾಸಿಗೆ 1 ಲೀಟರ್ ಒಳಗ ಮೈಲೇಜ್ ಚೆನ್ನಾಗಿದೆ ಗಾಡಿ.
ಒಂದ್ ತಾಸು 1 ಲೀಟರ್.